ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಹತ್ತೊಂಬತ್ತು. ಇವತ್ತು ವಿರೋಧ ಪಕ್ಷ ಸರಿನೋ ಅಥವಾ ಪ್ರತಿಪಕ್ಷ ಅಂತಕ್ಕಂಥ ಹೆಸರು ಸರಿನೋ ಅಂತಕ್ಕಂಥ ವಿಚಾರ ನಾವು ಅನೇಕ ವಿಡಿಯೋಗಳಲ್ಲಿ ನಾನು ಹಿಂದೆ ಹೇಳಿದ್ದೀನಿ. ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಇವೆರಡೂ ಕೂಡ ಪ್ರಜಾಪ್ರಭುತ್ವ ಅಂತಕ್ಕಂಥ ಒಂದು ರಥದ ಎರಡು ಚಕ್ರಗಳು. ವಿರೋಧ ಪಕ್ಷದ ಅಂತ ಹೇಳಿದರೆ ಅವರು ರಾಜಕೀಯವಾಗಿ ವಿರೋಧ ಆಗಿರ್ತಾರೆ ವಿನ ದೇಶ ವಿರೋಧಿಗಳಲ್ಲ. ಅದಕ್ಕೋಸ್ಕರ ವಿರೋಧ ಅಂತಕ್ಕಂಥ ಶಬ್ದಕ್ಕಿಂತಲೂ ಪ್ರತಿಪಕ್ಷ ಅಂತ ಹೇಳಿ ಕರೆಯೋದು ಭಾಳ ಸಮಂಜಸ ಆಗ್ತದೆ ಅಂತಕ್ಕಂಥ ವಿಚಾರ. ನೋಡಿ, ಸುಮಾರು ಹತ್ತು ವರ್ಷ ಆದಮೇಲೆ ಪ್ರತಿಪಕ್ಷಕ್ಕೆ ಪ್ರತಿಪಕ್ಷದ ಸ್ಥಾನ ಸಿಕ್ಕಿದೆ. ಯಾವುದಕ್ಕೆ? ಕಾಂಗ್ರೆಸ್ಸಿಗೆ. ಇದು ಭಾಳ ಒಳ್ಳೆಯ ಹೆಲ್ತಿ ಸೈನು ಮತ್ತು ಒಳ್ಳೆಯ ಆರೋಗ್ಯಕರವಾಗಿರ್ತಕ್ಕಂಥ ಸೂಚನೆ ಇದು ನಮ್ಮ ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗಲಿಕ್ಕೆ. ಈಗ ಬಿ ಜೆ ಪಿಗೆ ಇನ್ನೂರ ನಲವತ್ತು ಬಂದಿದೆ, ಅವರ ಸಹಯೋಗಿಗಳು ಸೇರಿಬಿಟ್ಟು ಮುನ್ನೂರು ಆಗ್ತದೆ. ಬಟ್ ಸಿಂಪಲ್ ಮೆಜಾರಿಟಿ ಅದು, ಭಾಳ ಸರಳವಾಗಿರ್ತಕ್ಕಂಥ ಏನು ಮೆಜಾರಿಟಿ ಅದು. ಹಾಗೆಯೇ ವಿರೋಧ ಪಕ್ಷಗಳಿಗೆ ಅಥವಾ ಪ್ರತಿಪಕ್ಷಕ್ಕೆ ಸುಮಾರು ಇನ್ನೂರ ಮೂವತ್ತೆರಡು ಮೂವತ್ತ್ನಾಲ್ಕು ಬಂದಿದೆ. ಅದರಲ್ಲೇ ಕಾಂಗ್ರೆಸ್ಸೇ ನೂರಿದೆ. ಆ ಕಾಂಗ್ರೆಸ್ನವರು ಸರಿಯಾಗಿ ಭಾಳ ರಚನಾತ್ಮಕವಾಗಿ ವಿರೋಧ ಅಥವಾ ಪ್ರತಿಪಕ್ಷವಾಗಿ ಕೆಲಸ ಮಾಡಿದ್ದೇ ಆದರೆ ಬಹುಶಃ ನಮ್ಮ ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಯಾಗ್ತದೆ. ಆ ಪಾರ್ಲಿಮೆಂಟು ಕನಿಷ್ಠ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ದಿವಸ ನಡಿಬೇಕು ಎಲ್ಲಿ ವರ್ಷದಲ್ಲಿ. ಈ ಕೇವಲ ಕಳೆದ ಹತ್ತು ವರ್ಷದಲ್ಲಿ ಐವತ್ತೈದು ಅರವತ್ತು ದಿನ ಮತ ಆಗಿದೆ. ಅದು ಬೆಲ್ಲ ಸಭಾತ್ಯಾಗ. ಆಮೇಲೆ ಬುಲ್ಡೋಜಿಂಗ್ ಹಾಕಿಬಿಟ್ಟು ಎಲ್ಲ ಬಿಲ್ಗಳನ್ನು ಪಾಸ್ ಮಾಡೋದು, ಡಿಬೇಟ್ ಇಲ್ಲ. ಹೆಚ್ಚು ಡಿಬೇಟ್ ಆದರೆ ಆ ಪಕ್ಷದವರನ್ನು ಸಸ್ಪೆಂಡ್ ಮಾಡೋದು ಎಲ್ಲ ಆಗ್ತಾಯಿತ್ತು. ಇವೆಲ್ಲಕ್ಕೂ ಕೂಡ ನಮ್ಮ ಜನಗಳು ಕಡಿವಾಣ ಹಾಕಿದ್ದಾರೆ. ಯಾವುದೇ ಪಕ್ಷಕ್ಕೂ ಕೂಡ ಒಂದು ಅಬ್ಸಲ್ಯೂಟ್ ಮೆಜಾರಿಟಿ ಕೊಡದ ಹಾಗೆ ಎಲ್ಲರನ್ನೂ ಕೂಡ ಒಂದು ಕಾಲಿನ ಮೇಲೆ ನಿಲ್ಲಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಪ್ರತಿಪಕ್ಷಗಳು ಮತ್ತು ಆಡಳಿತ ಪಕ್ಷ ಸಹಯೋಗದಿಂದ ನಮ್ಮ ದೇಶಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.